ಸ್ನೇಹಿತರೆ, ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡಿದ್ರಿಂದ ಈ ದ್ವಾದಶ ರಾಶಿಗಳ ಮೇಲೆ ಯಾವ್ಯಾವ ರೀತಿ ಪ್ರಭಾವವನ್ನು ಬೀರ್ತಾನೆ? ಯಾಕಂದರೆ ಗುರುಗ್ರಹ ಅತ್ಯಂತ ಮಹತ್ವ ಪಾತ್ರವನ್ನು ವಹಿಸ್ತಾನೆ ಅಂತ ಈಗಾಗಲೇ ತಿಳಿಸ್ಕೊಡ್ತಾ ಇದ್ದೆ. ಇನ್ನು 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೇನಿ: ಮೇಷ, ವೃಷಭ, ಮಿಥುನ, ಕರ್ಕ. ಯಾವ ದೋಷ ಇದ್ದರೆ ಏನು ಮಾಡಬೇಕು, ಒಳ್ಳೆಯ ಫಲಗಳನ್ನು ಕೂಡ ನಾವು ಪಡಿಬೇಕು ಅಂದರೆ ಅದಕ್ಕೂ ಕೂಡ ನಾವು ಸರಳವಾಗಿ ಗುರುಗಳ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು, ಗ್ರಹಗಳ ಆರಾಧನೆಯಿಂದಲೇ ನಮಗೆ ಎಲ್ಲವೂ ಪ್ರಾಪ್ತಿಯಾಗ್ತದೆ ಅಂಥೇಳಿ. ಈಗ ಮುಂದಿನ ರಾಶಿಗಳತ್ತ ಗಮನ ಕೊಡೋಣ. ಸೂರ್ಯನ ಸ್ವಂತ ಮನೆಯಾದಂಥ ಸಿಂಹ ರಾಶಿಯತ್ತ ಗಮನ ಕೊಡೋಣ. ಸಿಂಹರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಗುರು ಪಂಚಮ ಭಾವ ಮತ್ತು ಅಷ್ಟಮ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಏಕಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಏಕಾದಶ ಭಾವದಲ್ಲಿ ಶುಭಗ್ರಹವಾದಂಥ ಗುರುಗ್ರಹ ಬಂದಾಗ ಭಾಗ್ಯವನ್ನು ತಂದು ಕೊಡ್ತಾರೆ. ಅಂದರೆ ಸಿಂಹರಾಶಿಯವರಿಗೆ ಭಾಗ್ಯೋದಯ ಕಾಲ ಅಂತಲೇ ಹೇಳಬೇಕು ಅಷ್ಟೇ. ಯಾಕಂದರೆ ಈಗಾಗಲೇ ಅವರಿಗೆ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಕಷ್ಟವನ್ನು ಕೊಡದೆ ಬಿಡುವುದಿಲ್ಲ ಅಂತಲೇ ಹೇಳ್ತೇವೆ. ಆ ಮಧ್ಯೆ ಈಗ ಒಳ್ಳೆಯ ಕಾಲ ಕೂಡ ನಿಮಗೆ ಕೂಡಿ ಬರ್ತಾ ಇದೆ. ಎಲ್ಲಿವರೆಗೂ ಅಂದರೆ ಅಕ್ಟೋಬರ್ವರೆಗೂ ನಿಮಗೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ತಂದುಕೊಡ್ತಾರೆ. ಅಕ್ಟೋಬರ್ 1 ತಿಂಗಳ ಅವರು ಕರ್ಕ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ದ್ವಾದಶ ಭಾವದಲ್ಲಿ ಬರ್ತಾರೆ. ಯಾವಾಗ ದ್ವಾದಶ ಭಾವದಲ್ಲಿ ಬರ್ತಾರೋ ಒಂದು ತಿಂಗಳ ಮತ್ತೆ ಕಷ್ಟ ಬರ್ತದೆ. ನಂತರ ಅವರು ಮಿಥುನ ರಾಶಿಗೆ ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾರೆ. ಹಿಮ್ಮುಖ ಚಲನೆಯಲ್ಲಿ ವಿಶೇಷವಾದ ಫಲಗಳು ಸಿಂಹರಾಶಿಗೆ ಇರ್ತದೆ. ಅದಕ್ಕಾಗಿ ಸಿಂಹರಾಶಿ ಗುರುಗ್ರಹ ಈ ಒಂದು ಏಕಾದಶ ಭಾವದಲ್ಲಿ ಬಂದಿರೋದ್ರಿಂದ ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತೀವಿ. ನೀವು ಸಿಂಹರಾಶಿಯವರು ಆದಷ್ಟು ಅರಿಶಿಣ ದಾನವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಫಲಗಳನ್ನು ಪಡಿತೀರಿ. ವಿದ್ಯಾರ್ಥಿಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗೂ ಕೂಡ ಈಗ ಸ್ವಲ್ಪ ಅಷ್ಟಮ ಅಂದರೆ ಓದಿದ್ದು ಯಾವುದೇ ನೆನಪು ಇರ್ತಿರಲಿಲ್ಲ. ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಕಷ್ಟವನ್ನು ಅನುಭವಿಸ್ತಾ ಇದ್ರಿ. ಇನ್ನು ಮುಂದೆ ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಒಳ್ಳೆಯ ಕಾಲ. ಯಾರು ಮದುವೆ ಆಗಿಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟರೆ ಇಷ್ಟವಾದಂಥ ಸಂಗಾತಿ ನಿಮಗೆ ಖಂಡಿತವಾಗಿ ದೊರೀತಾರೆ. ಪ್ರತಿಯೊಬ್ಬರು ಸಿಂಹರಾಶಿಯ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅತ್ಯಂತ ಒಳ್ಳೆಯ ಕಾಲ ಸಿಂಹರಾಶಿಗೆ ಅಂತ ಹೇಳ್ತೀನಿ. ಏಕೆಂದರೆ ಏಕಾದಶ ಭಾಗ್ಯವನ್ನು ತಂದು ಕೊಡ್ತದೆ ಅಂತ ಹೇಳಿ ಅಲ್ಲಿ ಗುರುಗ್ರಹ ಬಂದಾಗ ವಿಶೇಷ ಯಾವುದೇ ಗ್ರಹಗಳ ದೋಷಗಳಿದ್ದಾಗ ಕೂಡ ಈ ಏಕಾದಶ ಭಾವದಲ್ಲಿ ಗುರುಗ್ರಹ ಬಂದಾಗ ಆ ಎಲ್ಲ ದೋಷಗಳಿಂದ ಮುಕ್ತಿಯನ್ನು ಸಿಗ್ತದೆ ಅಂಥೇಳಿ. ಯಾರಿಗೆ ಮಕ್ಕಳಾಗಿಲ್ಲ, ಗಂಡು ಮಕ್ಕಳ ಅಪೇಕ್ಷೆ ಇದ್ದವರು ಈ ಸಮಯದಲ್ಲಿ ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿಯೂ ಸಿಂಹರಾಶಿಗೆ ಯಶಸ್ಸು ಸಿಗ್ತದೆ. ಮನೆ ಆಗಿಲ್ಲ, ವಾಹನ ಖರೀದಿ ಮಾಡಿದ್ರೆ ಆಗಿಲ್ಲ ಅಂದರೆ, ಮದುವೆ ಆಗಿಲ್ಲ ಅಂದರೆ ಈಗ ಈ ಸಮಯ ನಿಮಗೆ ಅತ್ಯಂತ ಶುಭ ಕಾಲ ಆದ. ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತ ಎಲ್ಲವೂ ಸಾಧ್ಯ ಆಗ್ತದೆ. ಪ್ರತಿ ಗುರುವಾರ ಯಥಾಶಕ್ತಿ ಅರಿಶಿನ ದಾನವನ್ನು ಮಾಡಿರಿ. ಅರಿಶಿನ ಪುಡಿ ಆಗಿರ್ಬೋದು ಅಥವಾ ಬೇರೆ ಆಗಿರ್ಬೋದು, ಅವೆರಡನ್ನ ಯಾವುದು ನೀವು ದಾನವನ್ನು ಯಥಾಶಕ್ತಿ ತಾಂಬೂಲ ದಕ್ಷಿಣೆ ಸಹಿತ ಒಂದು ತುಳಸಿ ದಳ ಇಟ್ಟು ನೀವು ದೇವಿ ದೇವಸ್ಥಾನ ಆಗಿರ್ಬೋದು ಅಥವಾ ಒಂದು ಗುರುಗಳ ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಹೋಗಿ ಈ ದಾನವನ್ನು ಕೊಟ್ಟು ನಿಮಗೆ 5 ಗುರುವಾರನೋ 8 ಗುರುವಾರನೋ 9 ಗುರುವಾರನೋ ಈ ರೀತಿಯಾಗಿ ನೀವೇ ಅಂದ್ಕೊಳ್ಬೇಕು, ಇಷ್ಟು ಗುರುವಾರ ನಾನು ಮಾಡ್ತೀನಿ ಅಂಥೇಳಿ. ಸಿಂಹರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಇನ್ನು ಬುಧ ಅಧಿಪತ್ಯದ ಕನ್ಯಾ ರಾಶಿಯತ್ತ ಗಮನ ಕೊಟ್ಬಿಡೋಣ. ಕನ್ಯಾ ರಾಶಿಯ ಜಾತಕಗಳನ್ನ ಅವಲೋಕನ ಮಾಡಿದರೆ ಗುರು ಚತುರ್ಥ ಮತ್ತು ಸಪ್ತಮ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ದಶಮ ಭಾವವನ್ನು ಇದನ್ನು ನಾವು ಶಾಸ್ತ್ರದಲ್ಲಿ ನೋಡೋದಾದರೆ ಧಾನ್ಯಂ ಹಾನಿಂ ಮತಿ ಭೃಷ್ಟಂ ರೋಗಂ ಸಂಚಾರ ಕೃದ್ಭಯಂ ಸ್ವಜನೈಹಿ ದೂಷಣಂ ದುಃಖಂ ದಶಮಸ್ಥೋ ಯದಾ ಗುರುಹು. ದಶಮ ಭಾವದಲ್ಲಿ ಗುರು ಬಂದಾಗ ಮನಸ್ಸಿನ ನೆಮ್ಮದಿ ಇರುವುದಿಲ್ಲ. ಈಗಾಗಲೇ ನಿಮಗೆ ಶುರು ಆಗಿಬಿಟ್ಟಿರ್ತದೆ. ಈ ಏನು ಗೋಚಾರದಲ್ಲಿ ದಶಮ ಭಾವದಲ್ಲಿ ಗೋಚಾರ ಆದಾಗ ವಿಶೇಷವಾಗಿ ಮನೆಯಲ್ಲಿ ಧನ ಹಾನಿ ಆಗಿರ್ಬೋದು, ಧಾನ್ಯ ಹಾನಿ ಆಗಿರ್ಬೋದು, ಮನೆಯಲ್ಲಿಟ್ಟಂಥ ದುಡ್ಡುಗಳು ಕಳ್ಳತನ ಆಗಿರ್ಬೋದು, ಬಂಗಾರ ಬೆಳ್ಳಿ ಈ ರೀತಿ ಕಳ್ಳತನ ಆಗುವಂಥ ಸಂಭವಗಳಿರ್ತದೆ. ಅಷ್ಟೇ ಅಲ್ಲ, ಧಾನ್ಯ ಹಾನಿ ಅಂತ ಕೂಡ ಹೇಳ್ತೀವಿ. ಇನ್ನು ನಾವು ಎಷ್ಟೇ ದುಡಿದ್ರೂ ಕೂಡ, ಅಂದರೆ ಆಫೀಸ್ನಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಏನೇ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು, ಹಗಲೂ ರಾತ್ರಿ ದುಡಿದ್ರೂ ಕೂಡ ನಾವು ಅಂದುಕೊಂಡಷ್ಟು ನಮಗೆ ದುಡ್ಡುಗಳು ಕೂಡ ಬರುವುದಿಲ್ಲ. ಅಂದರೆ ನಮ್ಮ ಪರಿಶ್ರಮ ತಕ್ಕಂತೆ ಫಲ ದೊರಕೋದಿಲ್ಲ ಅಂತ ಹೇಳ್ತೀವಿ. ಮಾನಸಿಕವಾಗಿ ನೆಮ್ಮದಿ ಇಲ್ದಂಗೆ ಆಗ್ತದೆ. ಹಣಕಾಸಿನ ತೊಂದರೆಗಳು, ನಾವು ಎಷ್ಟೇ ಶ್ರೀಮಂತರಲ್ಲಿ ಆ ಸಮಯದಲ್ಲಿ ನಮಗೆ ಯಾವುದೋ ಒಂದು ಪ್ರಾಬ್ಲಮ್ ಆಗಿ ಹಣಕಾಸಿನ ತೊಂದರೆಗಳಾಗಿರ್ಬೋದು, ನಮ್ಮ ಅಧಿಕಾರ ಕಿತ್ಕೊಳ್ಬೋದು, ಮೇಲಾಧಿಕಾರಿಗಳು ನಮಗೆ ಬಹಳಷ್ಟು ಕಿರಿಕಿರಿಯನ್ನು ಮಾಡುವಂಥ ಸಂದರ್ಭಗಳು ಈ ಸಮಯದಲ್ಲಿ ಬರ್ತದೆ. ಯಾಕಂದರೆ ಯಾವಾಗ ಗುರುಬಲ ಇಲ್ದಂಗೆ ಆಗ್ತದೋ ಆ ಸಮಯದಲ್ಲಿ ಕೆಲಸಗಳು ಹೋಗುವಂಥ ಸಂದರ್ಭ ಇರ್ತದೆ. ಆಸ್ತಿಯನ್ನು ಕಳೆದುಕೊಳ್ಳೋದು, ಅಂದರೆ ಒತ್ತಿ ಹಾಕುವಂಥ ಸಂದರ್ಭಗಳು ಕೂಡ ಬರ್ತದೆ. ಅದಕ್ಕಾಗಿ ಈ ದಶಮ ಭಾವದಲ್ಲಿ ಗುರು ಬಂದಾಗ ಬಹಳಷ್ಟು ದೋಷಗಳು ಬರ್ತದೆ. ಯಾವಾಗ ದೋಷಗಳು ಅವರು ಬಲವನ್ನು ಕಳೆದುಕೊಳ್ತಾರೋ ಆಗ ನಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗ್ತದೆ. ಇದು ಕೇವಲ ಒಂದು ವರ್ಷ ಒಂದು ರಾಶಿಯಲ್ಲಿ ಇರ್ತಾರೆ, ಒಂದು ವರ್ಷ ಪರ್ಯಂತ. ಕೆಲವು ಸಲ ಒಂದು ಹಾದಿ ತಪ್ಪದೆ ಜೀವನ ಪೂರ್ತಿ ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಕನ್ಯಾ ರಾಶಿಯವರು ಗುರುಗಳ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಅದಕ್ಕಾಗಿ ವಿಶೇಷವಾಗಿ ಕನ್ಯಾ ರಾಶಿ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೇನೆ. ಈ ಸ್ತೋತ್ರ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದನ್ನು ತಪ್ಪದೆ ಅಕ್ಟೋಬರ್ವರೆಗಾದರೂ ಅನ್ರಿ. ಯಾಕಂದರೆ ಅಕ್ಟೋಬರ್ಗೆ ನಂತರ ಕರ್ಕರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಏಕಾದಶ ಭಾವಕ್ಕೆ ಬರ್ತಾರೆ. ಏಕಾದಶ ಭಾವಕ್ಕೆ ಬಂದಾಗ ಒಂದು ತಿಂಗಳ ಪರ್ಯಂತ ನಿಮಗೆ ಬಹಳಷ್ಟು ಒಳ್ಳೆಯದಿರ್ತದೆ. ಮತ್ತೆ ಅವರು ಮರಳಿ ಮಿಥುನ ರಾಶಿ ಪ್ರವೇಶವನ್ನು ಮಾಡ್ತಾರೆ. ಆಗ ಮತ್ತೆ ನಿಮಗೆ ದೋಷ ಶುರು ಆಗ್ತದೆ. ಅದಕ್ಕಾಗಿ ಅಕ್ಟೋಬರ್ವರೆಗೂ ಅಂದು ಮಧ್ಯ ಬಿಡಬಹುದು, ಮತ್ತೆ ಶುರು ಮಾಡಬೇಕಾಗ್ತದೆ. ಎಲ್ಲಿವರೆಗೂ ಮಿಥುನ ರಾಶಿಯಲ್ಲಿ ಇರ್ತಾರೋ ಅಲ್ಲಿವರೆಗೂ ಈ ಶ್ಲೋಕವನ್ನು ನೀವು ಹೇಳಲೇಬೇಕು. ಅಂದರೆ ಏನೋ ಒಂದು ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ. ಇನ್ನು ಕಡಲೆಬೇಳೆ ದಾನ, ಯಥಾಶಕ್ತಿ ಕಡಲೆಬೇಳೆಯನ್ನು ಅಥವಾ ಕಡಲೆಯನ್ನು ದಾನವಾಗಿ ಎಲ್ಲಿ ಗುರುಗಳ ಸ್ಥಾನ ಇರ್ತದೋ ಅಲ್ಲಿ ಹೋಗಿ ಯಥಾಶಕ್ತಿ ಕಡಲೆ ದಾನ ಜೊತೆಗೆ ತಾಂಬೂಲ ದಕ್ಷಿಣೆ ಇಟ್ಟು ಕೊಡಬೇಕಾಗ್ತದೆ. ಯಾಕಂದರೆ ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತದೆ. ಎಷ್ಟೇ ಓದಿದರೂ ಕೂಡ ನೆನಪಿನ ಶಕ್ತಿ ಗುರುವಿನ ಒಂದು ಅನುಗ್ರಹ ಇದ್ದಾಗ ಮಾತ್ರ ಮಕ್ಕಳಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಮದುವೆ ಆಗಿಲ್ಲದೆಯವ್ರಿಗೆ ಎಲ್ರಿಗೂ ತೊಂದರೆ ಆಗ್ತದೆ. ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಅಷ್ಟೇ ಅಲ್ಲ ಮಕ್ಕಳು ಕೂಡ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. ಅದಕ್ಕಾಗಿ ಗುರುಗ್ರಹದ ಅನುಗ್ರಹ ಇರಬೇಕು. ಗುರುಗ್ರಹದ ಒಂದು ಆಶೀರ್ವಾದ ಇದ್ದಾಗ ಕೈ ಹಿಡಿದ ಕೆಲಸಗಳು ಶುಭ ಆಗ್ತದೆ. ಯಾವಾಗ ಅವರು ದೋಷಪೂರ್ಣ ಆಗ್ತಾರೋ ಆಗ ನಮ್ಮ ಎಲ್ಲ ಸಂಕಟಗಳು, ನಮ್ಮ ಜಾತಕದಲ್ಲಿ ದೋಷಪೂರ್ಣ ಆದರೆ ಬಹಳಷ್ಟು ಸಂಕಟಗಳನ್ನ ನಾವು ಅನುಭವಿಸ್ಬೇಕಾಗ್ತದೆ. ಈಗ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಸರಿಯಾಗಿ ಕೇಳಿಸ್ಕೊರಿ. ಈ ಶ್ಲೋಕವನ್ನು ನೀವು 2 ಸಾರಿ ನಿತ್ಯ ಬೆಳಗ್ಗೆ ಸಾಯಂಕಾಲ ಹೇಳ್ಬೋದು. ಜೊತೆಗೆ ನಿಮಗೆ ಸಾಧ್ಯ ಆದಾಗೆಲ್ಲ ಗುರುಗಳ ದರ್ಶನಕ್ಕೆ ಹೋಗ್ಬೋದು. ಹೇಳ್ತೀನಿ ನೋಡ್ರಿ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ. ವರಾಕ್ಷಮಾಲಾಂ ದಂಡಂಚ ಕಮಂಡಲಾಧರಂ ವಿಭುಂ ಪುಷ್ಯರಾಗಾಂಕಿತಂ ಪೀತಂ ವರದಾ ಭಾವಯೇತ್ ಗುರುಂ. ಅಭಿಷ್ಟವರದಾಂ ದೇವಂ ಸರ್ವಜ್ಞಂ ಸುರಪೂಜಿತಂ ಸರ್ವಕಾರ್ಯಾರ್ಥಸಿದ್ಧ್ಯರ್ಥಂ ಪ್ರಣಮಾಮಿ ಬೃಹಸ್ಪತಿಂ ಸದಾ. ಅಂಗೀರಸಾಬ್ಜ ಸಂಜಾತ ಅಂಗೀರಸ ಕುಲೋದ್ಭವಃ ಇಂದ್ರಾದಿದೇವೋ ದೇವೇಶೋ ದೇವತಾಭೀಷ್ಟದಾಯಕಃ. ಬ್ರಹ್ಮಪುತ್ರೋ ಬ್ರಾಹ್ಮಣೇಶೋ ಬ್ರಹ್ಮವಿದ್ಯಾವಿಶಾರದಃ. ಚತುರ್ಭುಜ ಸಮನ್ವಿತಂ ದೇವಂ ತ್ವಂ ಗುರುಂ ಪ್ರಣಮಾಮ್ಯಹಂ. ಈ ಶ್ಲೋಕವನ್ನು ನಿಂಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ 2 ಸಲ ಸರಿಯಾಗಿ ಕೇಳಿದರೂ ಸಾಕು. ವಿದ್ಯಾರ್ಥಿಗಳು ಸಣ್ಣ ಮಕ್ಕಳಿಗೂ ಕೂಡ ಕೇಳಿಸ್ರಿ ಸಾಕು, 2 ಸಲ ಕೇಳಿಸಿದ್ರೂ ಸಾಕು. ಅನ್ಲಿಕ್ಕೆ ಬರಲಿಲ್ಲ ಅಂದ್ರೆ ಈ ಶ್ಲೋಕವನ್ನು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇನ್ನು ಶುಕ್ರನ ಸ್ವಗ್ರಹ ತುಲಾರಾಶಿಯತ್ತ ಗಮನ ಕೊಡೋಣ. ತುಲಾರಾಶಿ ಅತ್ಯಂತ ಶುಭಕಾಲ ಅಂತಲೇ ಹೇಳ್ತೀನಿ. ಯಾಕಂದರೆ ನವಮ ಭಾವದಲ್ಲಿ ಅಂದರೆ 9ನೇ ಮನೆಯಲ್ಲಿ ಗುರು ಸಂಚಾರ ನಡೀತಾ ಇದೆ. ಈಗ ತುಲಾರಾಶಿಯ ಜಾತಕದಲ್ಲಿ ತೃತೀಯ ಮತ್ತು ಷಷ್ಟಮ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ನವಮ ಭಾವದಲ್ಲಿ ಸಂಚಾರ ಪೂರ್ವ ಪುಣ್ಯಕಾಲ ಅಂತಲೇ ಹೇಳ್ತೀನಿ. ಬಹಳಷ್ಟು ಒಳ್ಳೆಯ ಫಲಗಳು ತುಲಾರಾಶಿಯವರಿಗೆ ಸಿಗ್ತಾ ಇದೆ ಈಗ.
ಕಷ್ಟವನ್ನು ಪಟ್ಟಂಥ ತುಲಾರಾಶಿಯವರು ಈಗ ಅಂದರೆ ಈ ಒಂದು ವರ್ಷ ಬಹಳಷ್ಟು ಒಳ್ಳೆಯ ಫಲಗಳನ್ನು ನೀವು ಪಡಿತೀರಿ. ಆರ್ಥಿಕ ತೊಂದರೆಗಳೆಲ್ಲವೂ ದೂರ ಆಗ್ತದೆ. ತೀರ್ಥಯಾತ್ರೆಗಳನ್ನ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗೂ ಈ ಸಮಯದಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರಿಂದ ಆಗಿರ್ಬೋದು, ತಂದೆಯಿಂದ ಆಗಿರ್ಬೋದು, ನಿಮಗೆ ಒಳ್ಳೆಯ ಸಹಕಾರ ಕೂಡ ದೊರಕ್ತದೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕೂಡ ಪಡಿತೀರಿ. ವಿದ್ಯಾರ್ಥಿಗಳಿಗೂ ಕೂಡ ಏನು ಅಂದ್ಕೊಂಡಿರ್ತಾರೋ, ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಅಥವಾ ಇದೇ ದೇಶದಲ್ಲಿ ಯಾವುದಾದ್ರೂ ಒಂದು ಉನ್ನತ ಹುದ್ದೆಯನ್ನು ಹೊಂದಬೇಕು ಅಂತ ಪ್ರಯತ್ನವನ್ನು ಮಾಡ್ತಾಯಿದ್ರೆ ಖಂಡಿತವಾಗಿಯೂ ತುಲಾರಾಶಿಯ ವಿದ್ಯಾರ್ಥಿಗಳಿಗೂ ಬಹಳಷ್ಟು ಒಳ್ಳೆಯ ಕಾಲ ಅಂತಲೇ ಹೇಳ್ತೇನೆ. ಇನ್ನು ತುಲಾರಾಶಿಯವರು ಯಾರಿಗೆ ಮಕ್ಕಳಿಲ್ಲ ಅವರಿಗೆ ಪುತ್ರ ಸಂತಾನ ಭಾಗ್ಯ ಬೇಕು ಅನ್ನೋರಿಗೆ ನಾನು ಮೊನ್ನೆ ಹೇಳಿದೆ, ಈ ಗುರುಗ್ರಹ ಪುತ್ರಕಾರಕ ಅಂಥೇಳಿ. ನಮಗೆ ಪುತ್ರ ಸಂತಾನ ಆಗಬೇಕು ಅಂದರೆ ಜಾತಕದಲ್ಲಿ ಗುರು ಎಷ್ಟು ಬಲಿಷ್ಠ ಇರ್ತಾನೋ ಅಷ್ಟು ಒಳ್ಳೆಯ ಮಕ್ಕಳು ಹುಟ್ಟುತ್ತದಂತೇಳಿ. ಈಗ ಗುರುಗ್ರಹ ವಿಶೇಷವಾಗಿ ನವಮ ಸ್ಥಾನದಲ್ಲಿ ತುಲಾರಾಶಿಯವರಿಗೆ ಬಂದಿರೋದ್ರಿಂದ ಪುತ್ರ ಸಂತಾನಕ್ಕಾಗಿ ಬಯಕೆಯನ್ನು ಹೊಂದಿದಂಥವರು ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿಯೂ ಯಶಸ್ಸು ದೊರಕ್ತದೆ. ಈಗ ತುಲಾರಾಶಿಯವರಿಗೆ ಹೇಳಬೇಕು ಅಂದರೆ ಎಲ್ಲ ರೀತಿಯಿಂದಲೂ ಒಳ್ಳೆಯ ಕಾಲ ಅಂತಲೇ ಹೇಳ್ತೀನಿ. ತುಲಾರಾಶಿಯವರು ಗುರುವಾರಕ್ಕೆ ಒಮ್ಮೆಯಾದರೂ ರಾಯರ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯ ಫಲಗಳನ್ನು, ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ಪಡಿತೀರಿ. ಅದಕ್ಕಾಗಿ ಗುರುವಾರ ಒಮ್ಮೆ ಈ ವಿಡಿಯೋ ಕೆಳಗೆ ಒಂದು ಶ್ಲೋಕವನ್ನು ಕೂಡ ಹಾಕಿರ್ತೀನಿ, ಅದನ್ನು ಕೂಡ ನೀವು ಕೂಡ ಹೇಳ್ಬೋದು. ಯಾರು ಬೇಕಾದರೂ ಈ ಶ್ಲೋಕವನ್ನು ಹೇಳ್ಬೋದು. ಈ ಶ್ಲೋಕವನ್ನು ಹೇಳೋದ್ರಿಂದ ನಾವು ಅಂದುಕೊಂಡಕ್ಕಿಂತ ಇನ್ನೂ ಹೆಚ್ಚಿನ ಫಲಗಳು ಸಿಗ್ತದೆ. ಯಾವುದೇ ಒಂದು ಉಚ್ಚಗ್ರಹದಲ್ಲಿ ಬಂದಾಗ ಗ್ರಹಗಳು ನಮಗೆ ಫಲವನ್ನು ಕೊಡ್ತಾವಲ್ಲ, ಆ ಗ್ರಹಗಳ ಆರಾಧನೆಯನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲಗಳು ಸಿಗ್ತದೆ. ಅದಕ್ಕಾಗಿ ಶ್ಲೋಕವನ್ನು ನೀವು ಕೂಡ ಹೇಳ್ಬೋದು. ಜೊತೆಗೆ ಗುರುಗಳ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಅಭಿಷ್ಟಗಳು ಏನೋ ಅಂದ್ಕೊಂಡಿದ್ದ ಕೆಲಸಗಳು ಬೇಗ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಈ ತುಲಾರಾಶಿಯವರಿಗೆ ಒಳ್ಳೆಯ ಕಾಲ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡ್ತೀನಿ. ಮುಂದಿನ ರಾಶಿ ಮಂಗಳನ ಆಧಿಪತ್ಯದ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜಾತಕವನ್ನು ಅವಲೋಕನ ಮಾಡಿಬಿಡೋಣ. ವೃಶ್ಚಿಕ ರಾಶಿಯ ಜಾತಕದಲ್ಲಿ ಗುರು ದ್ವಿತೀಯ ಮತ್ತು ಪಂಚಮ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಏನು ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಬಹಳಷ್ಟು ಕೆಟ್ಟ ಅಂತಲೇ ಹೇಳ್ತೇನೆ. ಯಾಕೆ ಅಂದರೆ ಪಂಚಮ ಭಾವದಲ್ಲಿ ಶನಿದೇವರು, ಅಷ್ಟಮ ಭಾವದಲ್ಲಿ ಗುರು, ಈ ಎರಡೂ ಅತ್ಯಂತ ಮಹತ್ವದ ಗ್ರಹಗಳು ಬಹಳಷ್ಟು ಕಷ್ಟವನ್ನು ಕೊಡಲಿಕ್ಕಾಗಿಯೇ ಈ ಎರಡೂ ಸ್ಥಾನದಲ್ಲಿ ಬಂದಾಗ, ವಿಶೇಷವಾಗಿ ಗುರುವನ್ನು ಅಷ್ಟಮ ಭಾವದಲ್ಲಿ ಬಂದಾಗ ನೀಚ ಸ್ಥಾನ ಅಂತ ಹೇಳ್ತೇವೆ. ಈಗ ಅವರು ಎಲ್ಲ ತಮ್ಮ ಶಕ್ತಿಯನ್ನು ಕಳೆದುಕೊಂಡಿರ್ತಾರೆ ಅಂಥೇಳಿ ಈ ಸಮಯದಲ್ಲಿ ಯಾವುದೇ ರೀತಿಯ ಗುರುಬಲ ಇರುವುದಿಲ್ಲ ವೃಶ್ಚಿಕ ರಾಶಿಯವರಿಗೆ. ಕೈ ಹಿಡಿದ ಕೆಲಸಗಳು ಯಾವುದೂ ಯಶಸ್ಸನ್ನು ಕೊಡುವುದಿಲ್ಲ. ಮನೆಯಲ್ಲಿ ಯಾರೂ ಅಷ್ಟೊಂದು ಗೌರವವನ್ನು ಕೊಡುವುದಿಲ್ಲ.
ನಾನಾ ಥರದ ಆರೋಗ್ಯದ ಸಮಸ್ಯೆಗಳು ಈಗಾಗಲೇ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ. ಇನ್ನು ಮುಂದೆ ಕೂಡ ನಿಮಗೆ ಈ ಒಂದು ವರ್ಷ ಕಾಲ ಇಲ್ಲ ಸಲ್ಲದಂಥ ನಾನಾ ಥರದ ರೋಗಗಳನ್ನು ಅನುಭವಿಸ್ಬೇಕಾಗ್ತದೆ. ಧಾರ್ಮಿಕದತ್ತ ಒಲವು ಹೆಚ್ಚು ಮಾಡಬೇಕು, ದೇವರು ಧರ್ಮ ಆಚರಣೆಯನ್ನು ಮಾಡಬೇಕು. ಈ ಸಮಯದಲ್ಲಿ ನೀವು ಎಷ್ಟು ದೇವರು ಧರ್ಮ ಆಚರಣೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತದೆ. ಅದರಲ್ಲೂ ಕೂಡ ಈಗ ವಿಶೇಷವಾಗಿ ನಿಮಗೆ ಅಂದರೆ ಗುರುವಿನ ದೃಷ್ಟಿ ದ್ವಾದಶ ಮತ್ತು ದ್ವಿತೀಯ ಭಾವದ ಮೇಲೆ ಇರೋದ್ರಿಂದ ವಿದೇಶಕ್ಕೆ ಹೋಗುವಂಥ ಅವಕಾಶ ಕೂಡ ನಿಮಗೆ ಕೂಡಿ ಬರ್ಬೋದು. ಕೆಲವೊಂದು ಸಲ ಎಲ್ಲೋ ಒಂದು ಮುರುಕ ಮನೆಯಲ್ಲಿ ಸೂರ್ಯನ ಕಿರಣ ಬಿದ್ದಿರ್ತದೆ, ಆ ರೀತಿಯಾಗಿ ನಿಮಗೆ ಧನಲಾಭ ಕೂಡ ಆಗುವಂಥ ಸಮಯ ಅದ. ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತನಕ ಸ್ವಲ್ಪ ಕಷ್ಟ ಜಾಸ್ತಿ ಇರ್ತದೆ. ಅಕ್ಟೋಬರ್ ಒಂದು ತಿಂಗಳ, ಯಾಕಂದರೆ ಅವರು ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಯಾವಾಗ ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾರೋ ಅವಾಗ ನವಮ ಸ್ಥಾನದಲ್ಲಿ ಬರ್ತಾರೆ. ನವಮ ಸ್ಥಾನದಲ್ಲಿ ಬಂದಾಗ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ನವಮ ಸ್ಥಾನದಲ್ಲಿ ಬಂದಾಗ ಮತ್ತೆ ಒಂದು ತಿಂಗಳ ಒಳ್ಳೆಯ ಫಲವನ್ನು ಕೊಡ್ತಾರೆ. ಯಾವಾಗ ಮತ್ತೆ ಮಿಥುನ ರಾಶಿಗೆ ಅವರು ತಮ್ಮ ಹಿಮ್ಮುಖ ಚಲನೆಯನ್ನು ಮಾಡ್ತಾರೆ. ಹಿಮ್ಮುಖ ಚಲನೆ ಶುಭ ಗ್ರಹಗಳು ಅತ್ಯಂತ ಶುಭ ಫಲವನ್ನು ಕೊಡ್ತಾವ, ಕ್ರೂರ ಗ್ರಹಗಳು ಅತ್ಯಂತ ಕ್ರೂರ ಅಂತಲೇ ಹೇಳ್ತೇವೆ. ಆ ಸಮಯದಲ್ಲೂ ಕೂಡ ನಿಮಗೆ ಸ್ವಲ್ಪ ತೊಂದರೆಯನ್ನು ಆಗ್ತದೆ. ಯಾವಾಗ ಮತ್ತೆ ಅವರು ಮಿಥುನ ರಾಶಿ ಪ್ರವೇಶವನ್ನು ಮಾಡ್ತಾರೋ ಹಿಮ್ಮುಖವಾಗಿ, ಆವಾಗ ಕೂಡ ನಿಮಗೆ ತೊಂದರೆ ಸ್ಟಾರ್ಟ್ ಆಗ್ತದೆ. ಅದಕ್ಕಾಗಿ ಒಂದು ವರ್ಷ ಪರ್ಯಂತ ನಿಮಗೆ ಮಧ್ಯದಲ್ಲಿ ಅಕ್ಟೋಬರ್ ಒಂದು ತಿಂಗಳು ಮಾತ್ರ ಒಳ್ಳೆಯ ಫಲವನ್ನು ಕೊಡ್ತಾರೆ. ಆದರೆ ಈ ಏನಿರ್ತಲ್ಲ ಇಷ್ಟು ದಿವಸ ಕಷ್ಟಗಳನ್ನು ಪಡಬೇಕಾಗ್ತದೆ. ಅದಕ್ಕಾಗಿ ಸರಳ ಪರಿಹಾರಗಳನ್ನ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗಾಗಲೇ ಸ್ತೋತ್ರಗಳನ್ನ ಕೂಡ ನಾನು ನಿಮಗೆ ಹೇಳಿಕೊಟ್ಟಿರ್ಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದಾನಗಳನ್ನು ಮಾಡಿರಿ. ಗುರುವಿನ ಒಂದು ಅನುಗ್ರಹ ಪಡಿಬೇಕು ಅಂದರೆ ಅವರು ದಾನ ಧರ್ಮದಿಂದ, ದೇವತಾ ಆರಾಧನೆಯಿಂದ ಮಾತ್ರ ನಿಮ್ಮನ್ನು ಅವರು ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಸಂಕಷ್ಟ ಕಾಲ ಅಂತ ಹೇಳ್ಬೋದು. ಎಷ್ಟೇ ಓದಿದ್ರು ನೆನಪಾಗೋದಿಲ್ಲ, ನೆನಪಿನ ಶಕ್ತಿ ಕಡಿಮೆ ಆಗ್ತದೆ. ಪಂಚಮ ಭಾವದಲ್ಲಿ ಶನಿದೇವರು ಕೂತ್ಬಿಟ್ಟಾರ, ಅಷ್ಟಮ ಭಾವದಲ್ಲಿ ಗುರುಗಳಿರೋದ್ರಿಂದ ಇಬ್ಬರೂ ಕೂಡ ಕಷ್ಟವನ್ನೇ ಕೊಡ್ತಾರೆ. ಅದಕ್ಕಾಗಿ ಅಷ್ಟಮ ಭಾವದಲ್ಲಿ ಬಂದಾಗ ಕಷ್ಟ ಕೊಡದೇ ಬಿಡುವುದಿಲ್ಲ ಅಂಥೇಳಿ ಈಗ ನೀವು ಗುರುಗ್ರಹದ ಅನುಗ್ರಹ ಇಲ್ಲ ಮಕ್ಕಳೇ, ನೀವು ಬಹಳಷ್ಟು ಶ್ರಮವನ್ನು ಪಡಬೇಕು. ಗುರುಗ್ರಹದ ಎಷ್ಟು ಆರಾಧನೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತದೆ. SLC ಇದ್ದರೆ, ಸೆಕೆಂಡ್ PU ಇದ್ದರೆ ಈ ಸಮಯದಲ್ಲಿ ಆದಷ್ಟು ನೀವು ಗುರುಗಳ ಆರಾಧನೆಯನ್ನು ನಿತ್ಯ ಮಾಡಲೇಬೇಕು. ಗುರುಗಳ ಆರಾಧನೆಯನ್ನು ಮಾಡಿದ ಮೇಲೆ ಅಭ್ಯಾಸಕ್ಕೆ ಕೂತ್ಕೊಳ್ಳೋದು ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿಯವರು ಆರೋಗ್ಯ ತೊಂದರೆಯನ್ನು ಅನುಭವಿಸ್ತಾ ಇರೋರು ಹೇಳ್ತೇನೆ ಕೇಳ್ರಿ. ನಿತ್ಯ ಹಿತ್ತಾಳೆ ಪಾತ್ರೆಯಲ್ಲಿ ನೀರನ್ನು ಕಾಯಿಸ್ಕೊಂಡು ಸ್ನಾನ ಮಾಡಬೇಕು. ಹಿತ್ತಾಳೆ ಪಾತ್ರೆಯಲ್ಲಿ ನೀರನ್ನು ಕಾಯಿಸಿ ಕುಡಿಬೇಕು. ಅಂದರೆ ನಿಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಕೂಡ ಈ ಸಮಯದಲ್ಲಿ ಕಡಿಮೆ ಆಗ್ತದೆ. ಗುರುಚರಿತ್ರೆ ಪಾರಾಯಣೆಯನ್ನು ಮಾಡಿರಿ. ಪ್ರತಿದಿನ ನಿಮ್ಮ ಮನೆ ಹತ್ರ ಅರಳಿ ಮರ ಇದ್ದರೆ ತಪ್ಪದೇ ಪ್ರದಕ್ಷಿಣೆಯನ್ನು ಮಾಡಿರಿ. ಮರದ ಕೆಳಗಡೆ ಕನಿಷ್ಠ 5 ನಿಮಿಷಗಳ ಕಾಲ ಆದರೂ ಕೂತ್ಕೊಳ್ಬೇಕು. ಅಂದರೆ ಮಾತ್ರ ನಿಮ್ಮ ಎಷ್ಟೋ ಒಂದು ಕಷ್ಟಗಳು ದೂರ ಆಗ್ತದೆ. ಇನ್ನು ವಿಶೇಷ ದಾನ ಅಂದ್ರೆ ಫಲದಾನ ಅಂತ ಹೇಳ್ತೀವಿ. ಬಾಳೆಹಣ್ಣಾಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಈ ರೀತಿ ಒಳ್ಳೆಯ ಹಣ್ಣುಗಳನ್ನು ಯಾರು ಅತಿಯಾಗಿ ವೃದ್ಧರಿರ್ತಾರೋ, ಬ್ರಾಹ್ಮಣ ಆಗಿರ್ಬೋದು, ಬೇರೆ ಜಾತಿಯವರಾಗಿರ್ಬೋದು, ವೃದ್ಧರಿಗೆ ಆ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಕೊಡಬೇಕು. ಪ್ರತಿ ಗುರುವಾರ ಕೊಡಬೇಕು. ಒಂದು 10 ಹಣ್ಣಾದರೂ ಆ ವೃದ್ಧರಿಗೆ ಪ್ರತಿ ಗುರುವಾರ ಎಷ್ಟು ಸಾಧ್ಯನೋ ನಿಮಗೆ ಬಾಳೆಹಣ್ಣಾಗಿರ್ಬೋದು, ಈ ರೀತಿಯಾಗಿ ನಿಮಗೆ ಸರಳವಾಗಿ ಸಿಗುವಂಥ ಹಣ್ಣುಗಳು. ಯಾರು ವೃದ್ಧರು ಅತಿಯಾಗಿ ವೃದ್ಧರಿರ್ತಾರೋ ಅಂಥವರಿಗೆ ಹೋಗಿ ಹಣ್ಣುಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಸರಳವಾಗಿರುವಂಥ ದಾನ. ಎಲ್ಲಿ ಗುರುಗಳ ಆರಾಧನೆ ನಡೀತಿರ್ತದೋ ಅಲ್ಲಿ ಹೋಗಿ ಗುರುಗಳ ಆರಾಧನೆಯನ್ನು ಮಾಡಬೇಕು. ನಿಮ್ಮ ಮನೆ ಹತ್ತಿರ ರಾಘವೇಂದ್ರ ಸ್ವಾಮಿ ಮಠ ಆಗಿರ್ಬೋದು, ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು ಇದ್ದರೆ ಖಂಡಿತವಾಗಿ ಗುರುವಾರಕ್ಕೊಮ್ಮೆ ಹೋಗಿ ಬರ್ರಿ. ಅಷ್ಟೇ ಅಲ್ಲ, ಈ ವಿಡಿಯೋ ಕೆಳಗೆ ಶ್ಲೋಕವನ್ನು ಬರೆದು ಹಾಕಿರ್ತೀನಿ, ಆ ಶ್ಲೋಕವನ್ನು ತಪ್ಪದೆ ಹೇಳ್ತಾ ಬನ್ನಿರಿ. ಇಷ್ಟೆಲ್ಲ ಆದಮೇಲೆ ಖಂಡಿತವಾಗಿಯೂ ನಿಮಗೆ ಎಂತಹ ಸಂಕಷ್ಟಗಳಿದ್ರೂ ಕಳೆದು ಹೋಗ್ತದೆ, ಆರೋಗ್ಯ ತೊಂದರೆ ಕೂಡ ಕಡಿಮೆ ಆಗ್ತದೆ. ಈ ರೀತಿಯಾಗಿ 4 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.